ಫುಲ್ಲು ನಿಮಗೆ ಗೋಲ್ಡ್ ಪಾಲಿಶ್ ಎಲ್ಲ ಬರುತ್ತೆ. And this beautiful green beads ಅಂತೂ ಸಖತ್ತಾಗಿ ಬಂದಿದೆ. ಒರಿಜಿನಲ್ ವೈಟ್ ಬೀಡ್ಸ್ ಬರುತ್ತೆ. ಇದು ತುಂಬಾ ಪ್ರಿಟಿ ಆಗಿದೆ, ವಿತ್ ಗೋಲ್ಡ್ ಪಾಲಿಶ್ ಅಲ್ಲಿ ಬರುತ್ತೆ. ಇಯರಿಂಗ್ಸ್ ಅಂತೂ ಸಕ್ಕ ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ಪಿಕಾಕ್ ಇಯರಿಂಗ್ಸ್ ಏನೇ ಬರುತ್ತೆ. ಅಂಡ್ this beautiful, so ಕೈಯಿಂದ ಇದನ್ನ ಮಾಡಿರ್ತಾರೆ, ತುಂಬಾ ಚೆನ್ನಾಗಿದೆ. ಇದೇನ್ ಮೇಡಮ್ ಲಾಸ್ಟ್ ಅಲ್ಲಿ ಬ್ಯೂಟಿಫುಲ್ ಪೆಂಡೆಂಟ್. ಈ ಪೆಂಡೆಂಟ್ಗೆ ತುಂಬಾ ಜನ ಫ್ಯಾನ್ಸ್ ಇದಾರೆ ಅಂತ ಹೇಳ್ಬಿಟ್ಟು. ಅಂಡ್ ಇದ್ರ ಗ್ರೀನ್ ಕೇಳ್ಬೇಡಿ ದಯವಿಟ್ಟು. Hi, welcome back to Adya jewellery. ಎಲ್ರಿಗೂ ಕೂಡ ನಮಸ್ಕಾರ. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ಯಾವುದೇ ಕಲೆಕ್ಷನ್ಸ್ ಕೂಡ ನೀವು ಫಸ್ಟ್ ನೋಡ್ಬೋದು. ಅಂಡ್ ಎಸ್ ಗೈಸ್, ನಾನು ಮೊನ್ನೆ ಹಾಕಿದಂತಹ ಗ್ರೀನ್ ಹಾರಮ್ಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ತುಂಬಾ ವ್ಯೂಸ್ ಕೂಡ ಆಗಿದೆ ಅಂಡ್ ನೀವು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತೀರಾ. Thank you so much ಎಲ್ರಿಗೂ ಕೂಡ. ನನಗೆ ಸ್ವಲ್ಪ ಬಿಸಿ ಇದ್ದಿದ್ದ ಕಾರಣ ವಿಡಿಯೋ ಮಾಡೋಕ್ಕಾಗಿಲ್ಲ. ನಾನು ಖಂಡಿತವಾಗೂ ಬಿಸಿ ಇರೋದಕ್ಕೆ ನೀವೇ ಕಾರಣ. ಅಂಡ್ ಎಸ್, ಇವತ್ತು ನಿಮಗೆ ಆ ಗ್ರೀನ್ ಹಾರಮಲ್ಲಿ ನಿಮಗೆ ಹವಳ ಕಲೆಕ್ಷನ್ಸ್ ಬಂದಿದೆ, ವೈಟ್ ಹಾರಮ್ ಕಲೆಕ್ಷನ್ ಬಂದಿದೆ. ಅಂಡ್ ಆಲ್ಸೋ ಒಂದು ಗ್ರೀನ್ ಹಾರಮ್ ಸ್ಟಾಕ್ ಖಾಲಿ ಆಗ್ಬಿಟ್ಟಿತ್ತು, ತುಂಬಾ ಜನ ಕೇಳ್ತಾ ಇದ್ವಿ, ಅದು ಕೂಡ ಒಂದು ಸ್ಟಾಕ್ ಬಂದಿದೆ. ಅಂಡ್ ಆಲ್ಸೋ ನಿಮಗೆ ಜಡೆ ಬಿಲೆ, ಗ್ರೀನ್ ಜಡೆ ಬಿಲೆ ಕೇಳಿದೆ, ಅದು ಬಂದಿದೆ. ವೈಟ್ ಅಲ್ಲಿ ಹೊಸ ಬಂದಿದೆ. ಸೊ ಈ ಥರ ತುಂಬಾ ಕಲೆಕ್ಷನ್ಸ್ ಬಂದಿದೆ, ಎಲ್ಲ ಕೂಡ ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ. ಅಂಡ್ ಅದರಲ್ಲೂ ಹೊಸ ಅಂದ್ರೆ ಹೊಸದು ನೋಡಿ, ತುಂಬಾ ಪ್ರಿಟಿ ಆಗಿದೆ. 3D ಇರುವಂತಹ ಪೆಂಡೆಂಟು ಇದು. ಒಂದು ಹಾರಂ, ಸಾರಿ ಹಾರಂ ಅಂತೀನಿ, ಜಡೆ ಬಿಲ್ಲೆ. ಸೊ ಇವರು ಕೂಡ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಹೀಗೆ ಹೊಸ ಹೊಸದೆಲ್ಲ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಅಂಡ್ ಯಾರಿಗೆಲ್ಲ ಇನ್ನ ಹೆಚ್ಚಿಗೆ ಕಲೆಕ್ಷನ್ಸ್ ಬೇಕು, ಇಲ್ಲಿ ನೋಡೋದಕ್ಕೆ ನನ್ಗೆ ಇನ್ನ ಜಾಸ್ತಿ ಕಲೆಕ್ಷನ್ಸ್ ಬೇಕು ನಮಗೆ ಮ್ಯಾಮ್ ಅಂದ್ರೆ ಯಾರಿಗೆಲ್ಲ ಅಂತ ಅನ್ಸುತ್ತೆ, ದಯವಿಟ್ಟು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಒಂದ್ಸಲ ಚೆಕ್ ಮಾಡಿ. ಅದರಲ್ಲಿ ನಿಮಗೆ ನನ್ನ Instagram link ಕೊಟ್ಟಿರ್ತೀನಿ. ನನ್ನ Instagram link ಬಂದ್ಬಿಟ್ಟು Adya jewellery ಅಂತ ಹೇಳ್ಬಿಟ್ಟು. ಸೊ ನೀವು ಅಲ್ಲಿ ಚೆಕ್ ಮಾಡಿಬಿಟ್ಟು ನೀವು ಇನ್ನ ಹೆಚ್ಚಿಗೆ ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ. ಆ್ಯಂಡ್ ಆಲ್ಸೋ ನನ್ನ ಶಾಪ್ ಲೊಕೇಶನ್ ಬೇಕು ಅಂದ್ರೂ ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ನಾನು ಹೇಳ್ದೆ ಅಲ್ವಾ ಮೊನ್ನೆ ಒಂದು ವಿಡಿಯೋದಲ್ಲಿ, ಆದಷ್ಟು ಬೇಗ ನನ್ನ ಅಂಗಡಿ ಲೊಕೇಶನ್ ಗೂಗಲ್ ಮ್ಯಾಪ್ಗೆ ಆ್ಯಡ್ ಮಾಡ್ತೀನಿ ಅಂತ ಹೇಳಿದ್ರೆ, ಎಸ್ ಫೈನಲಿ ಆ್ಯಡ್ ಮಾಡಿಕೊಟ್ಟಿದ್ದಾರೆ ನನ್ನ ಫ್ರೆಂಡು. ಆ್ಯಂಡ್ ಅದನ್ನು ಕೂಡ ಇವಾಗ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಜಸ್ಟ್ ನೀವು ಟ್ಯಾಪ್ ಮಾಡಿದ್ರೆ ಸಾಕು, ನನ್ನ ಅಂಗಡಿ ಲೊಕೇಶನ್, ಪರ್ಫೆಕ್ಟ್ ಲೊಕೇಶನ್ ನಿಮಗೆ ಅದರಲ್ಲಿ ತೋರಿಸುತ್ತೆ. ತುಂಬ ಜನ ಶಾಪ್ಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಎಸ್, ನನ್ನ ಶಾಪ್ ಇಷ್ಟೇ, ತುಂಬ ದೊಡ್ಡದಲ್ಲ. ಎಲ್ಲರೂ ಹೇಳ್ತೀರಾ ಮ್ಯಾಮ್ ಇಷ್ಟು ಚಿಕ್ಕ ಶಾಪ್ ಇದೆ ನಿಮ್ಮದು, ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಬಟ್ ನಂಗೆ ಸಮ್ಟೈಮ್ಸ್ ಏನಂತ ಅನ್ಸುತ್ತೆ ಅಂದ್ರೆ, ಅಯ್ಯೋ ಇಷ್ಟು ಚಿಕ್ಕದ ಅಂಗಡಿ ಆಗೋಯ್ತಲ್ಲ ಅಂತ ಅನ್ಸುತ್ತೆ, ಚಿಕ್ಕ ಆಗೋಯ್ತಲ್ವಾ ಅಂಗಡಿ ಈ ಥರನೂ ಅನ್ಸುತ್ತೆ. ಬಟ್ ಇನ್ನ ಸಮ್ಟೈಮ್ಸ್ ಏನಂತ ಅನ್ಸುತ್ತೆ ಅಂದ್ರೆ, ಜಾಸ್ತಿ ಇದೆ ಅನ್ಸೋದು, ಈ ಚಿಕ್ಕ ಅಂಗಡಿ ತುಂಬಾ ಜನಕ್ಕೆ ಕನಸು. ಅಂಡ್ ಈವನ್ ನನಗೂ ಕೂಡ ಅಷ್ಟೇ, ನಾನು ಎಷ್ಟು ಎಫರ್ಟ್ ಹಾಕಿದ್ದೀನಿ ಗೊತ್ತಾ ಈ ಒಂದು ಚಿಕ್ಕ ಅಂಗಡಿ ಮಾಡ್ಕೊಳ್ಳೋದಕ್ಕೆ, ಅದು ನನಗೆ ಮಾತ್ರ ಗೊತ್ತು. ಅಂಡ್ ಎಸ್, ಇದು ನಂಗೆ ತುಂಬ ಫೇವ್ರೇಟ್ ಅಂತ ಹೇಳ್ಬೋದು. ನನ್ನ ಲಕ್ಷ್ಮಿ, ನಂಗೆ ಅದು ಬೇಜಾರಿಲ್ಲ. ಬಟ್ ಇನ್ನೊಂದು ಸ್ವಲ್ಪ ಇದನ್ನು ದೊಡ್ಡ ಮಾಡಬೇಕು ಅನ್ನೋ ಆಸೆ ಇದೆ. ಅಂಗಡಿ ಚಿಕ್ಕದು ಅಂತ ನನ್ಗೆ ಯಾವಾಗೂ ನನ್ಗೆ ಈ ಥರ ಅಯ್ಯೋ ಚಿಕ್ಕದಾಗೋಯ್ತು ಅಂತ ಕೊರ್ಗಿಲ್ಲ. ಬಟ್ ಚಿಕ್ಕದಾಯ್ತು ದೊಡ್ಡದು ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ. ಬಟ್ ಕೊರ್ಗಿರೋದಂತೂ ಖಂಡಿತವಾಗೂ ಇಲ್ಲ ಗೈಸ್. This beautiful ಆಗಿರುವಂತಹ ಪಿಕಾಕ್ ಹಾರಮು ತುಂಬಾನೇ ಟ್ರೆಂಡಿಂಗ್ ಹಾರಮ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಇದು ರೀಸ್ಟಾಕ್ ಆಗಿ ಹತ್ತತ್ರ ಇಲ್ಲ ಅಂದ್ರೆ ಒಂದು 2 ಮಂತ್ಸ್ ಮೇಲೆ ಆಗಿತ್ತು. ನೀವು ನೋಡ್ಬೋದು, ನಾನು 2 ಮಂತ್ಸ್ ಇದೆ ಇದನ್ನ Instagram ಅಲ್ಲಿ ಆಗಿರ್ಬೋದು ಅಥವಾ ವಾಟ್ಸಪ್, ಯೂಟ್ಯೂಬ್ ಎಲ್ಲೂ ಕೂಡ ಅಪ್ಡೇಟ್ ಮಾಡೇ ಇಲ್ಲ, because ಇದು ಸ್ಟಾಕೇ ಇರ್ಲಿಲ್ಲ, ಫುಲ್ ಸ್ಟಾಕ್ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಎಸ್, ಇನ್ನ ಫೈನಲಿ ರೀಸ್ಟಾಕ್ ಆಗಿದೆ. ಲಾಂಗ್ ಹಾರಂ ಮಾತ್ರ ರೀಸ್ಟಾಕ್ ಆಗಿರೋದು. And with this beautiful earrings ಅಂತೂ ತುಂಬಾ ಚೆನ್ನಾಗಿದೆ. ನೀವೇನ್ ನೋಡ್ತಿದ್ದೀರಲ್ವಾ, ಇದಕ್ಕಿನ ಕ್ವಾಲಿಟಿ ತುಂಬಾನೇ ಹೈ ಆಗಿದೆ, ತುಂಬಾನೇ ಪ್ರಿಟಿ ಆಗಿದೆ. ಅಂಡ್ ಇಲ್ಲಿ ಫುಲ್ಲು ನಿಮ್ಗೆ ಗೋಲ್ಡ್ ಪಾಲಿಶ್ ಎಲ್ಲ ಬರುತ್ತೆ ಇದು. ಅಂಡ್ ಇದು ಫುಲ್ಲು ನಿಮ್ಗೆ ಪಿಕಾಕ್ ಡಿಸೈನ್ ಅಲ್ಲಿ ಬರುತ್ತೆ. ಇಲ್ಲಿ ಗ್ರೀನ್ ಸ್ವಲ್ಪ ದಪ್ಪ ಬೀಡ್ಸ್ ಜೊತೆಗೆ this beautiful pendant ತುಂಬಾನೇ ಪ್ರಿಟಿ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇನ್ನೊಂದು ಇನ್ಫಾರ್ಮ್ ಮಾಡ್ಬೇಕು, ಇದು ಒಂದೇ ಪೀಸ್ ಅವೈಲೇಬಲ್ ಇರೋದು. Because ಅವ್ರು ನೋಡಿದೆ ಒಂದ್ ಪೀಸ್ ಎತ್ತಿಟ್ಟಿದ್ರಂತೆ, ನಾನು ನೋಡಿದಾಗ ಅಲ್ಲಿ ಇದೆಯಲ್ಲ ಕೊಡಿ ಅಂತ ಹೇಳ್ಬಿಟ್ಟು ನಾನು ಇಸ್ಕೊಂಡ್ ಬಂದಿದ್ದು. ಸೊ ಇದು ಒಂದ್ ಪೀಸ್ ಮಾತ್ರನೇ ಅವೈಲೇಬಲ್ ಇರೋದು. ಸೊ ನಿಮ್ಗೆ ಯಾರಿಗಾದ್ರು ಬೇಕು ಅಂದ್ರೆ ಒಬ್ರು ಮಾತ್ರ ಇದನ್ನ ಬುಕ್ ಮಾಡ್ಕೋಬಹುದು. ಅಂಡ್ this beautiful long Haram price ಬಂದ್ಬಿಟ್ಟು ನಿಮ್ಗೆ ₹899 ಫ್ರೀ ಶಿಪ್ಪಿಂಗ್ ಆಗುತ್ತೆ. This beautiful white ಮಾಲಾ, ಇದನ್ನು ಕೂಡ ಅಷ್ಟೇ ನಿಮ್ಗೆ ಲಕ್ಷ್ಮಿ ಮಾಪಲ್ಲಿ ಬರುತ್ತೆ. ತುಂಬಾ ಪ್ರೀತಿ ಆಗಿದೆ. ಇದ್ರಲ್ಲಿ ಕೂಡ ನಿಮ್ಗೆ ಗಂಡ ಬೇರುಂಡ ಟೈಪ್ ಅಲ್ಲಿ ಕಾಣಿಸುತ್ತೆ ನೋಡೋದಕ್ಕೆ ಜಸ್ಟ್ ಅಷ್ಟೇನೆ. ಬಟ್ ಇದು ಪಿಕಾಕ್ ಡಿಸೈನ್ ಬರುತ್ತೆ ಎರಡ್ ಸೈಡ್ ಕೂಡ. ನಿಮ್ಗೆ ಇದರಲ್ಲಿ ಆರೆಂಜ್ ಕೂಡ ಅವೈಲಬಲ್ ಇದೆ. ಅಂಡ್ ಗ್ರೀನ್ ಇತ್ತು, ಗ್ರೀನ್ ಸೋಲ್ಡ್ ಆಗಿದೆ. ವೈಟ್ ಮತ್ತೆ ಆರೆಂಜ್, ಸಾರಿ ಹವಳ, ಆರೆಂಜ್ ಅಲ್ಲ ಹವಳ, ಇದು ಅವೈಲಬಲ್ ಇದೆ ನಿಮ್ಗೆ, ತೋರಿಸ್ತೀನಿ ನಾನು. ಅಂಡ್ ಇದಕ್ಕೆ ಇಯರಿಂಗ್ಸ್ ನೋಡ್ಬೋದು, ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಇದೇ ತರ ಪೆಂಡೆಂಟ್ ಯಾವ ತರ ಗೋಲ್ಡ್ ಪಾಲಿಶ್ ಅಲ್ಲಿ ಇದೆ ಅದೇ ತರನೇ ಬರುತ್ತೆ. ಒಟ್ಟು 9 ಲೇಯರ್ಸ್ ಬರುತ್ತೆ ಇದು ವೈಟ್ ಪರ್ಲ್ಸ್. ಅಂಡ್ ನೀವು ನೋಡ್ಬೋದು ಇಲ್ಲಿ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು first and premium quality pearls ಆಗಿರುತ್ತೆ. ಕೆಲವು ಪರ್ಲ್ಸ್ ಗಳೆಲ್ಲ ಹೆಂಗೆ ಅಂತ ಅಂದ್ರೆ 1 or 2 ಯೂಸ್ಗೆಲ್ಲ ಒಂಥರ ಸಿಪ್ಪೆ ಸುಲ್ಕೊಂಡ್ ಬಂದಿರೋ ತರ. ಅದು ಹೆಂಗ್ ಮಾಡಿರ್ತಾರೆ ಅಂದ್ರೆ ಅದು ಪರ್ಲ್ಸ್ ಆಗೇ ಇರೋದಿಲ್ಲ, ಅದ್ರ ಮೇಲೆ ಒಂಥರ ನೀರ್ ತರ ಹಾಕ್ಬಿಟ್ಟು ಮಾಡಿರ್ತಾರೆ. ಬಟ್ ಇದು ಆ ತರ ಅಲ್ಲ, ಒರಿಜಿನಲ್ ಪರ್ಲ್ಸ್ ಇದು, ಬಿಳಿ ಮಣಿಗಳು ಪರ್ಲ್ ಒರಿಜಿನಲ್ದು. ಸೊ ತುಂಬಾ ಪ್ರೀತಿ ಆಗಿದೆ, ತುಂಬಾ ಚೆನ್ನಾಗಿದೆ ಕೂಡ. ಎಸ್ ನೋಡ್ಬೋದು ಇಲ್ಲಿ ನಿಮ್ಗೆ ಒಂದ್ ಒಂದ್ ಸೈಡ್ ಕೂಡ ನಿಮ್ಗೆ 4 4 ಮಾಪ್ ಬರುತ್ತೆ. 1 2 3 4 4 ಮಾಪ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1291 free shipping. Guys, ನೀವು ನಿನ್ನೆ ಮೊನ್ನೆಯಿಂದ ವೈಟ್ ಅಂಡ್ ಗ್ರೀನ್ ಅಲ್ಲಿ jewellery ನ ನೋಡ್ತಾ ಇದ್ದೀರಿ ಅಲ್ವಾ, ಲಾಂಗ್ ಹಾರಮ್ಗಳನ್ನ ನೋಡ್ತಾ ಇದ್ದೀರಾ cristal ಅಲ್ಲಿ. ಸೊ ಇವಾಗ ಅದೇ ತರ ಕಾಂಬಿನೇಷನ್ ನಿಮ್ಗೆ 3D ಅಲ್ಲಿ ಆಂಟಿಕ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಮೀಡಿಯಂ ಸೈಜ್ ಜಡ ಕೂಡ ಬಂದಿದೆ. ಸೊ ನನ್ಗಿಲ್ಲಿ ಕ್ಯಾಮ್ರಾ ಅಡ್ಡ ಹಿಂಗೆ ಇಟ್ಕೊಳಕ್ ಆಗಲ್ಲ, ಸೊ ಫುಲ್ ತೋರ್ಸಕ್ ಆಗ್ತಾನೆ ಇಲ್ಲ ಇದ್ರಲ್ಲಿ. ಎಸ್, ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ ತುಂಬಾನೇ ಸಖತ್ತಾಗಿದೆ. ಸೊ ಸ್ವಲ್ಪ ಬಿಗ್ ಸೈಜ್ ಪೆಂಡೆಂಟು, ನೆಕ್ಸ್ಟ್ ಸ್ವಲ್ಪ ಸ್ಮಾಲು ಸ್ವಲ್ಪ ಸ್ಮಾಲು ಬಂದ್ಬಿಟ್ಟು ಲಾಸ್ಟ್ ಅಲ್ಲಿ ನಿಮ್ಗೆ ಒಂದು ಜುಮ್ಕಾ ಬಂದಿದೆ. ಅಂಡ್ ನಿಮ್ಗೆ ಇದರಲ್ಲಿ ಒಟ್ಟು 7 ಪೆಂಡೆಂಟ್ಸ್ ಕೂಡ ಬರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. If any one interested, ಹೌದು ನಮ್ಗೆ ಇದು ಬೇಕು ಅನ್ನೋದು ನಂಗೆ ಕ್ಲಿಯರ್ ಆಗಿ ತೋರ್ಸಕ್ ಆಗ್ತಾ ಇಲ್ಲ, ಪಿಕ್ ನ ಕಳಿಸ್ಕೊಡ್ತೀನಿ. ಕನ್ಫರ್ಮ್ ಆರ್ಡರ್ ಇದ್ರೆ ಮಾತ್ರ, ದಯವಿಟ್ಟು ಹೇಳ್ತಾ ಇದೀನಿ, ಕನ್ಫರ್ಮ್ ಆರ್ಡರ್ ಇದ್ರೆ ಮಾತ್ರ ಮೆಸೇಜ್ ಹಾಕಿ.
ಸೊ ಕೆಳಗಡೆ ಬರ್ತಾ ಇದೆಯಲ್ಲ, ಇದೇ ನನ್ನ ವಾಟ್ಸ್ಆಪ್ ನಂಬರ್ ಆಗಿರುತ್ತೆ. 3D ಅಲ್ಲಿ ಬರುತ್ತೆ, ಸಕ್ಕತ್ತಾಗಿದೆ ಇದಂತೂ. ಅಂಡ್ ಲಾಸ್ಟ್ ಅಲ್ಲಿ bunch of gold and white green mix ಅಲ್ಲಿ ಪರ್ಲ್ಸ್ ಬಂದಿರೋದ್ರಿಂದ ಸಕ್ಕತ್ತಾಗಿ ಕಾಣಿಸುತ್ತೆ ಇದು. ಅಂಡ್ ನಿಮ್ಗೆ ನೋಡಿ ಬ್ಯಾಕ್ ಸೈಡ್ ಈ ತರ ಜಸ್ಟ್ ಜಡೆ ಹಾಕೊಂಡ್ಬಿಟ್ಟು ಇದನ್ನ ಸಿಗಿಸ್ಕೊಳ್ಳೋದು ಅಷ್ಟೇನೆ, ಬೇರೆ ಇನ್ನೇನು ಇರೋದಿಲ್ಲ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹750 ಫ್ರೀ ಶಿಪ್ಪಿಂಗ್ ಆಗುತ್ತೆ, ₹750 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಎಸ್, this beautiful ಆಗಿರುವಂತಹ ಗ್ರೀನ್ ಲಾಂಗ್ ಜಡ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಸಖತ್ತಾಗಿದೆ ಗೊತ್ತಾ. ಇದನ್ನು ತುಂಬಾ ಲೆಂತ್ ಬರುತ್ತೆ. ಆಕ್ಚುಲ್ ಆಗಿ ನಂಗೆ ಇವಾಗ ಚಿಕ್ಕ ಜಡನೇ ನಂಗೆ ಇಲ್ಲಿ ಓಪನ್ ಮಾಡೋದಕ್ಕೆ ತೋರ್ಸಕ್ ಆಗಿಲ್ಲ. ಸೊ ಹಂಗೆ ನಾನು ಇದನ್ನ ನೋಡಿ ಈ ತರ ಹಿಂದೆ ನೀಟಾಗಿ ಕೂರ್ಸಿರ್ತಾರೆ ಇವರು, ಪಿನ್ಸ್ ಎಲ್ಲ ಹಾಕ್ಬಿಟ್ಟು. ಸೊ ಪಿನ್ ಓಪನ್ ಮಾಡಿದ್ರೆ ಆ ತರ ಇದು ಒಂದ್ ವಾರ ಅಷ್ಟು ಉದ್ದ ಬರುತ್ತೆ. ಸೊ ಅರ್ಧ ವಾರ ಅಂತಾರಲ್ಲ ಅಷ್ಟು ಉದ್ದ ಬರುತ್ತೆ. ಸೊ ತುಂಬಾ ಲೆಂತಿ ಆಗಿದೆ. ಅಂಡ್ ನಿಮ್ಗೆ ಇದ್ರಲ್ಲಿ ಗ್ರೀನ್ ಬರುತ್ತೆ, ಸಾರಿ ಗ್ರೀನ್ ಗೋಲ್ಡ್ ಮತ್ತೆ ರೂಬಿಯಲ್ಲಿ ಕ್ರಿಸ್ಟಲ್ಸ್ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಪೆಂಡೆಂಟ್ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ನಿಮ್ಗೆ ಹ್ಯಾಂಡ್ ಮೇಡ್ ಆಗಿರುತ್ತೆ. ಸೊ ಕೈಯಿಂದ ಇದನ್ನ ಮಾಡಿರ್ತಾರೆ, ತುಂಬಾ ಚೆನ್ನಾಗಿದೆ. ಇದೇನ್ ಮೇಡಮ್ ಲಾಸ್ಟ್ ಅಲ್ಲಿ ಹಿಂಗ್ ಆಗ್ಬಿಡುತ್ತೆ ಅಂತ ಕೇಳ್ಬೇಡಿ, ಹಿಂದೆ ಟೈ ಮಾಡಿದಾರಲ್ವಾ ನೋಡಿ ಈ ತರ. ಸೊ ಮಡ್ಸಿರೋದ್ರಿಂದ ಈ ತರ ಆಗಿದೆ ನೋಡಿ. ಇಲ್ಲಿ ಉದ್ದ ಉದ್ದ ಇರೋದಕ್ಕೆ ಲೈನ್ಸ್ ನೀಟ್ ಆಗಿದೆ, ಬಟ್ ಇಲ್ಲಿ ಮಡ್ಸಿರೋದಕ್ಕೆ ಈ ತರ ಆಗಿದೆ ಅಷ್ಟೇ. ನಿಮ್ಗೆ ಏನಾದ್ರೂ ಪರ್ಚೇಸ್ ಮಾಡೋ ಇಂಟೆನ್ಷನ್ ಇತ್ತು ಅಂತ ಅಂದ್ರೆ ಡೆಫಿನೆಟ್ಲಿ ನೀವು ಪರ್ಚೇಸ್ ಮಾಡ್ತೀರಾ ಅಂದ್ರೆ ನಿಮ್ಗೆ ನಂಗೆ DM ಮಾಡ್ಬೋದು ವಾಟ್ಸಪ್ ಅಲ್ಲಿ. ನಾನು ನಿಮ್ಗೆ ಫುಲ್ ಓಪನ್ ಮಾಡಿ ಫೋಟೋ ಕೂಡ ಕಳಿಸ್ತೀನಿ. ಸೊ ಸಕ್ಕತ್ತಾಗಿದೆ ಗೈಸ್, ಇದಂತೂ ತುಂಬಾ ಪ್ರೀತಿ ಆಗಿದೆ, ಹ್ಯಾಂಡ್ ಮೇಡ್ ಆಗಿರೋದ್ರಿಂದ. ಸೊ ತುಂಬಾ ಚೆನ್ನಾಗಿ ಇದನ್ನ ಪೋಣಿಸಿ ಮಾಡಿದ್ದಾರೆ, ಸಕ್ಕತ್ತಾಗಿ ಬಂದಿದೆ ಇದಂತೂ. ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಪೆಂಡೆಂಟ್ ಕ್ವಾಲಿಟಿ ಮಸ್ತ್ ಆಗಿದೆ. ಅಂಡ್ this beautiful long ಜಡ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1250 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸಕ್ಕತ್ತಾಗಿದೆ ಇದಂತೂ. ನ್ಯೂ ಅರೈವಲ್ ಇದಂತೂ. ಇವಾಗ ನಿಮ್ಗೆ ಎಷ್ಟು ಬೇಕು, 5 ಬೇಕಾ, 10 ಬೇಕಾ, 50 ಬೇಕಾ, ಎಷ್ಟು ಬೇಕಾದ್ರೂ ಸ್ಟಾಕ್ ಇದೆ ಇದಂತೂ. ಸೊ ಇದು ತುಂಬಾ ಟ್ರೆಂಡಿಂಗ್ ಏನಕ್ಕಪ್ಪ ಅಂದ್ರೆ this beautiful ಪೆಂಡೆಂಟ್ಗೆನೆ. ಯಾವ ಪೆಂಡೆಂಟ್ ಅಲ್ಲೂ ನಿಮ್ಗೆ ಲಾಸ್ಟ್ ಈ ತರ ಬೀಡ್ಸ್ ಬಂದಿಲ್ಲ, ಚಿಕ್ಕ ಚಿಕ್ಕ ಬೀಡ್ಸ್ ಬಂದಿದೆ. ಬಟ್ ಇದ್ರಲ್ಲಿ ತುಂಬಾ ಸ್ವಲ್ಪ ದೊಡ್ಡ ಸೈಜ್ ಅಲ್ಲಿ ಬೀಡ್ಸ್ ಬಂದಿದೆ, ತುಂಬಾ ರಿಚ್ ಲುಕ್ ಅಂಡ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಮೈ ಗಾಡ್, ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಅಂಡ್ ನಿಮ್ಗೆ ಎಲಿಫೆಂಟ್ ಟೈಪ್ ಡಿಸೈನ್ ಬಂದಿದೆ, ಸೆಂಟರ್ ಲಕ್ಷ್ಮಿ ಬಂದೆ, ಒಂಥರ ಅಂಬಾರಿ ತರ ಡಿಸೈನ್ ಬರುತ್ತೆ, ಸಕ್ಕತ್ತಾಗಿದೆ. ಅಂಡ್ ಇಯರಿಂಗ್ಸ್ ಎಲ್ಲ ಕೂಡ ಅದೇ ತರ ವೈಟ್ ಸಾರಿ ಗ್ರೀನ್ ಗ್ರೀನ್ ಅಲ್ಲಿ ಬೀಡ್ಸ್ ಕೂಡ ಬಂದಿದೆ. ಅಂಡ್ 4 ಲಕ್ಷ್ಮಿ ಮಾಪ್ ಇದೆ. ಈ ಒಂದು ಮಾಪ್ ಡಿಸೈನ್ ಇದೆ, ಸೇಮ್ ಇದೆ, ಬಟ್ ಪೆಂಡೆಂಟ್ ಡಿಸೈನ್ ಚೇಂಜ್ ಇದೆ. ಸಕ್ಕತ್ತಾಗಿದೆ, ಅಲ್ಟಿಮೇಟ್ ಆಗಿದೆ ಲುಕ್ ಅಂತೂ. ಅಂಡ್ ಪ್ರಿಟಿಯೆಸ್ಟ್ ಅಂತಾನೆ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಅಂಡ್ ತುಂಬಾ thanks ನಿಮ್ಮೆಲ್ಲ ರೆಸ್ಪಾನ್ಸ್ಗೆ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಅಂಡ್ ತುಂಬಾ ನಾನ್ ಬಿಸಿ ಇರೋದಕ್ಕೆ ಖಂಡಿತವಾಗೂ ನಿಮ್ಮೆಲ್ಲರ ಪ್ರೀತಿ ಮತ್ತು ನಿಮ್ಮೆಲ್ಲರ ಟ್ರಸ್ಟೇ ಕಾರಣ ಆಗಿರುತ್ತೆ. Thank you so much. And yes, ಇದ್ರ ಒಂದು ಲಾಂಗ್ ಹರಂ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1291 ಫ್ರೀ ಶಿಪ್ಪಿಂಗ್ ಆಗುತ್ತೆ. ತುಂಬಾ ಪ್ರಿಟಿ ಆಗಿದೆ.
1599 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗಿದೆ. ನಾನು ಹೇಳಿದ havala hara ಇದೇನೇ, ತುಂಬಾ ಪ್ರೀತಿ ಆಗಿದೆ. ಅಂಡ್ ಎಲ್ಲಾ ಕೂಡ ನೀವು ಇಲ್ಲಿ ನೋಡ್ಬೋದು, ಫಸ್ಟ್ ಅಂಡ್ ಪ್ರೀಮಿಯಂ ಕ್ವಾಲಿಟಿ ಹವಳ ಆಗಿರುತ್ತೆ. ಸೊ ಅದಷ್ಟು ಬೇಗ ಬ್ರೇಕ್ ಆಗೋದಿಲ್ಲ. ಇದು ಮಣಿ ಅಲ್ಲ ಗೈಸ್, ಕೆಂಪು ಮಣಿ ಬರುತ್ತಲ್ಲ ಅದ ಅಂತ ಕೇಳ್ಬಿಡಿ. ಇದು ಕೆಂಪು ಮಣಿ ಅಲ್ಲ, ಇದು ಹವಳ. ಇವಾಗ ನಾವು ತಾಳಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಅದು ಸ್ವಲ್ಪ ದಪ್ಪ ಸೈಜಲ್ಲಿ ಬರುತ್ತೆ, ಬಟ್ ಇದು ಸ್ವಲ್ಪ ಚಿಕ್ಕ ಸೈಜಲ್ಲಿ ಇದೆ ಅಷ್ಟೇನೆ. ಇದು ಹವಳ, ರಿಯಲ್ ಹವಳನೇನೆ. ಅಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು this beautiful pendant. ಈ ಪೆಂಡೆಂಟ್ಗೆ ತುಂಬಾ ಜನ ಫ್ಯಾನ್ಸ್ ಇದಾರೆ ಅಂತ ಹೇಳ್ಬಿಟ್ಟು. ಅಂಡ್ ಇದ್ರಲ್ಲಿ ಗ್ರೀನ್ ಕೇಳ್ಬೇಡಿ ದಯವಿಟ್ಟು, ಗ್ರೀನ್ ಸೋಲ್ಡ್ ಆಗಿದೆ, ರೀಸ್ಟಾಕ್ ಮಾಡ್ಸಕ್ ಹೇಳಿದೀನಿ, ಅದಕ್ಕೆ ಸ್ವಲ್ಪ ದಿವಸ ಟೈಮ್ ಆಗುತ್ತೆ. ಅಂಡ್ ಇದಕ್ಕೆ ಲಕ್ಷ್ಮಿ ಜುಮ್ಕಾ ಬರುತ್ತೆ. ಅಂಡ್ ಇಲ್ಲಿ ಎರಡ್ ಸೈಡ್ ಕೂಡ ಪಿಕಾಕ್ ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರಲ್ಲೂ ಕೂಡ 4 ಮಾಪ್ಸ್ ಬರುತ್ತೆ, ತುಂಬಾನೇ ಪ್ರಿಟ್ಟಿ ಆಗಿದೆ ಅಂತ ಹೇಳ್ಬೋದು. ಅಂಡ್ this beautiful ಆಗಿರುವಂತ ಲಾಂಗ್ ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1299 rupees free shipping ಆಗುತ್ತೆ. ಈ ಕಲೆಕ್ಷನ್ಸ್ ಎಲ್ಲ ನೋಡಿದ್ರಿಲ್ವಾ, ಹೊಸ ಕಲೆಕ್ಷನ್ಸ್ ಬಂದಿದೆ, restock ಆಗಿದೆ, ನಿಮ್ಗೆ ಇಷ್ಟ ಆಗಿರುವಂತಹ ಎಲ್ಲ ಕಲೆಕ್ಷನ್ಸ್ ಕೂಡ ಬಂದಿದೆ ಅಂತ ಅನ್ಕೋತೀನಿ. ಅಂಡ್ ಒಂದ್ ಗ್ರೀನ್ ಮಾಲ ಮತ್ತೆ ಅದು ಒಂದೇ ಇರೋದು, ನಿಮ್ಗೆ ಯಾವ್ದಾದ್ರು ಬೇಕು ಅಂದ್ರೆ ಬೇಗ ಬುಕಿಂಗ್ ಮಾಡ್ಕೋಬಿಡಿ. ಎಸ್ ಗೈಸ್, ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ಸ್. ಇವಾಗ ಪ್ಯಾಕಿಂಗ್ ಎಲ್ಲ ಮಾಡಬೇಕು, ಏನೋ ಕೆಲಸ ಇದೆ. ಸೊ ಬೈ ಬಾಯ್. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಲೈಕ್ ಕೊಟ್ಟಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ, ಬಾಯ್ ಬಾಯ್.